ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಕ್ರಿಯೆ ಈಗ ಶುರುವಾಗಿದೆ. ಅಂದರೆ ರಕ್ತ ಚಂದ್ರಗ್ರಹಣದ ಪ್ರಕ್ರಿಯೆ ಆರಂಭ ಆಗಿದೆ. ಇಡೀ ಜಗತ್ತೇ ಬಹಳ ಕಾತುರದಿಂದ ಎದುರು ನೋಡ್ತಾ ಇದೆ. ಈಗಾಗಲೇ ಶುರುವಾಗಿದೆ ಇದು. ಬಟ್ ಅದು ಹಂತ ಹಂತವಾಗಿ ನಮಗೆ ಗೋಚರ ಆಗ್ತಾ ಹೋಗುತ್ತೆ. ಆರಂಭದಲ್ಲಿ ಭಾಗಶಃ ಕಾಣಿಸಬಹುದು ಅಥವಾ ಕಾಣಿಸದೇ ಇರಬಹುದು, ಆದರೆ ಪ್ರಕ್ರಿಯೆ ಮಾತ್ರ ಶುರುವಾಗಿದೆ. ನೋಡಿ, ಎಂಟು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಶುರುವಾಗಿದೆ ಅದು. ಒಂಬತ್ತು ಐವತ್ತೇಳಕ್ಕೆ ಅದರ ಒಂದು ಪ್ರಭಾವ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದರೆ ಗೋಚರ ಆಗೋದು. ಸಂಪೂರ್ಣವಾಗಿ ನಮಗೆ ಇಡೀ ಆ ಚಂದ್ರಗ್ರಹಣದ ಗರಿಷ್ಠ ಪ್ರಮಾಣ ನೋಡ್ಲಿಕ್ಕೆ ಸಿಗೋದು, ಅಂದರೆ ಕೆಂಪು ಬಣ್ಣದಿಂದ ಆವೃತವಾಗಿ ನಮ್ಗೆ ನೋಡೋಕೆ ಸಿಗೋದು ಹನ್ನೊಂದು ಇಪ್ಪತ್ತರ ಮೇಲೆ ಶುರುವಾಗುತ್ತೆ. ಗಾಢ ಕೆಂಪು ಅಥವಾ ತಾಮ್ರವರ್ಣದಲ್ಲಿ ನೋಡಿ, ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಇಪ್ಪತ್ತ್ಮೂರವರೆಗೆ, ಅಂದರೆ ಸುಮಾರು ಒಂದೂವರೆ ಗಂಟೆ ನಮಗೆ ಪೂರ್ಣ ಚಂದ್ರಗ್ರಹಣವನ್ನು ನೋಡಲಿಕ್ಕೆ ಅವಕಾಶಗಳಿದ್ದಾವೆ. ಚಂದ್ರ ಮತ್ತು ಸೂರ್ಯನ ನಡುವೆ ಬರುವಂಥ ಭೂಮಿ ನೋಡಿ, ಈ ಪ್ರಕ್ರಿಯೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಯಾಕೆ ಇದು ವಿಶೇಷ ಮಹತ್ವವನ್ನು ಪಡೆದುಕೊಂಡಿದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚಂದ್ರಗ್ರಹಣ ಆಗಿತ್ತು. ಆದರೆ ಅದು ಕೆಲವು ಕಡೆ ಗೋಚರ ಆಗಿತ್ತು, ಕೆಲವು ಕಡೆ ಗೋಚರ ಆಗಿರಲಿಲ್ಲ. ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣ ಇದು. ವರ್ಷದಲ್ಲಿ ಎರಡನೆಯದು, ಬಟ್ ಕೊನೆಯದು. ಕಳೆದ ಹತ್ತು ವರ್ಷದಲ್ಲೇ ಅಪರೂಪವಾದಂಥ ಒಂದು ವಿಸ್ಮಯ ಅನ್ನೋದು ವಿಜ್ಞಾನಿಗಳ ಒಂದು ಚರ್ಚೆ ಆಗ್ತಾ ಇದೆ. ಚಂದ್ರ, ಭೂಮಿ ಮತ್ತು ಸೂರ್ಯ ಒಂದೇ ರೇಖೆಯಲ್ಲಿ ಬರುತ್ತೆ, ಅಂದರೆ ಸಮಾನಾಂತರ ರೇಖೆಯಲ್ಲಿ ಬರುತ್ತೆ. ಆಗೇನಾಗುತ್ತೆ, ಭೂಮಿಯ ನೆರಳಿನಲ್ಲಿ ಚಂದ್ರ ಮರೆಯಾಗ್ಬಿಡ್ತಾನೆ. ಆಗೇನಾಗ್ಬಿಡುತ್ತೆ, ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಹಾಗಾಗಿ ಅಲ್ಲಿ ಈಗ ಭೂಮಿಯಲ್ಲಿರುವಂತಹ ಆ ಬಣ್ಣಗಳೇನಿದಾವೆ ನೋಡಿ, ಏಳು ಬಣ್ಣಗಳಿದ್ದಾವೆ ಭೂಮಿ ಮೇಲೆ. ಹಾಗಾಗಿ ಅಲ್ಲಿ ಜಾಸ್ತಿ ಗೋಚರವಾಗೋದು ನಮಗೆ ಕೆಂಪು ಬಣ್ಣದಿಂದ. ಯಾಕೆ ಕೆಂಪು ಬಣ್ಣಕ್ಕೆ ತಿರುಗುತ್ತೆ? ನೀಲಿ ಬಣ್ಣ ಆಗ್ಬೋದಾಗಿತ್ತು ಅಥವಾ ಬೇರೆ ಕಂದು ಬಣ್ಣ ಆಗ್ಬೋದಾಗಿತ್ತು. ಯಾಕೆ ಕೆಂಪು ಬಣ್ಣಕ್ಕೆ ತಿರುಗುತ್ತೆ ಅಂದರೆ, ಆ ವಿಕಿರಣಗಳು ಸೂರ್ಯನ ಕಿರಣಗಳ ಮೇಲೆ ಅದು ನೆಕ್ಸ್ಟ್ ರಿಫ್ಲೆಕ್ಟ್ ಆಗುತ್ತಲ್ಲ ಚಂದ್ರನ ಮೇಲೆ, ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನಾವು ಬಹಳ ಸುಲಭವಾಗಿ ಹೇಳೋದಾದರೆ, ಸೂರ್ಯನ ಕಿರಣಗಳನ್ನು, ಸೂರ್ಯನ ಬೆಳಕನ್ನು ಭೂಮಿ ತಡೆ ಹಿಡಿಯುತ್ತೆ. ಆಗೇನಾಗುತ್ತೆ, ಭೂಮಿ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಅದರಲ್ಲೂ ಕೆಂಪು ಬಣ್ಣ ಇದೆ ಅಲ್ವಾ, ಈಗ ಬೇರೆ ಬೇರೆ ನೀಲಿ ಬಣ್ಣ, ಬೇರೆ ಬೇರೆ ಬಣ್ಣಗಳು ಅದು ಚದುರು ಹೋಗ್ಬಿಡ್ತವೆ, ಅದು ಕಾಣಿಸೋದಿಲ್ಲ. ಆದರೆ ಈಗ ಕೆಂಪು ಬಣ್ಣ ಇದೆ ಅಲ್ವಾ, ಅದು ವಾತಾವರಣಕ್ಕೆ ತಕ್ಕ ಹಾಗೆ, ಅಂದರೆ ಭೂಮಿಯ ವಾತಾವರಣಕ್ಕೆ ತಕ್ಕ ಹಾಗೆ ಬದಲಾಗಿ ಚಂದ್ರನ ಮೇಲೆ ಪ್ರತಿಫಲನ ಆಗುತ್ತೆ. ಹಾಗಾಗಿನೇ ಆಗ ಕೆಂಪು ಬಣ್ಣ ನಮಗೆ ಗೋಚರವಾಗಿ ಕಾಣಿಸುತ್ತೆ. ಇನ್ನು ಇದ್ರ ಬಗ್ಗೆ ಮತ್ತಷ್ಟು ನಮಗೆ ವಿಸ್ತೃತವಾಗಿ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರೊಫೆಸರ್ ಅಶೋಕ್ ಅಂಜಿಗೆಯವರು, ಭೂಗೋಳ ವಿಜ್ಞಾನಿಯವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಆ, ನಮಸ್ಕಾರ, ಟಿವಿ ಫೈವ್ ನ್ಯೂಸ್ಗೆ ನನ್ನ ನಮಸ್ಕಾರಗಳು. ಸರ್, ಕ್ವಶನ್ ಕೇಳಿ ಹೇಳ್ತೇನೆ.
ಎಸ್, ಖಂಡಿತ ಖಂಡಿತ ಖಂಡಿತ. ಬಹಳ ಖುಷಿ ಸರ್ ನಮಗೂ ಕೂಡ. ಈಗ ಇಡೀ ಜಗತ್ತೇ ಒಂದು ವಿಸ್ಮಯಕ್ಕೆ ಎದುರು ನೋಡ್ತಾ ಇದೆ ಸರ್. ಈಗಾಗಲೇ ಚಂದ್ರಗ್ರಹಣದ ಪ್ರಕ್ರಿಯೆ ಆರಂಭ ಆಗಿದೆ. ಅಪರೂಪದ ಚಂದ್ರಗ್ರಹಣ ಅಂತ ಹೇಳಿ ನಾವು ಯಾಕೆ ಇದನ್ನ ಕರಿಬೇಕು ಸರ್ ಆರಂಭದಲ್ಲಿ ಹೇಳೋದಾದ್ರೆ?
ಅಪರೂಪ ಅನ್ನೋದಕ್ಕಿಂತ ಆ, ಇದು ಸರ್ವೇ ಸಾಮಾನ್ಯ ಗ್ರಹಣಗಳು ಏನಾಗ್ತಾ ಇದ್ದಾವೆ, ಅದು ಚಂದ್ರಗ್ರಹಣ ಆಗಿರ್ಬೋದು, ಸೂರ್ಯಗ್ರಹಣ ಆಗಿರ್ಬೋದು, ಇದು ಪ್ರತಿನಿತ್ಯ ಆ, ಇವು ಆಗ್ತಾನೆ ಇರ್ತವೆ.
ಹ್ಮ್ ಓಕೆ ಹ್ಮ್ ಹ್ಮ್
ಕೆಲವೊಂದ್ ಸಾರಿ ನಮಗೆ ಗೋಚರ ಆಗಲ್ಲ. ಯಾವಾಗ ಹುಣ್ಣಿಮೆಗಳು ಬರ್ತವೆ ಅವಾಗ ಲುನಾರ್ ಎಕ್ಲಿಪ್ಸ್ ನಮ್ಗೆ ಕಂಡು ಬರ್ತದೆ.
ಕರೆಕ್ಟ್. ಹ್ಮ್ ಹ್ಮ್
ಆ ಹೀಗಿರುವಾಗ ಆ, ನಮಗೆ ಎಷ್ಟೋ ದಿನಗಳಲ್ಲಿ ಆಗ್ತಕ್ಕಂಥ ಎಕ್ಲಿಪ್ಸ್ ನಮಗೆ ಗೋಚರದಲ್ಲಿ ಬರಂಗಿಲ್ಲ.
ಹ್ಮ್ ಓಕೆ
ಇವತ್ತಿನ ವಿಶೇಷತೆ ಯಾಕೆ ಅಂತಂದ್ರೆ, ಆ ಈಗ ಸುಮಾರು ಒಂದು ಸಿಕ್ಸ್ ಬಿಲಿಯನ್ ಪಾಪ್ಯುಲೇಷನ್ ನೋಡ್ತಕ್ಕಂಥ ಒಂದು ಭಾಗ್ಯ.
ಹ್ಮ್ ಹ್ಮ್
ಅಂದ್ರೆ ಇದು ಮಿಡಿಲ್ ಆಫ್ ಏಷ್ಯನ್ ಕಾಂಟಿನೆಂಟ್. ನಾವು ಆ, ಭೂಮಿಯನ್ನ ನಾವು ಎರಡು ಭಾಗ ಮಾಡಿ ನೋಡಿದಾಗ ಆ, ಒಂದು ಈಸ್ಟರ್ನ್ ಹೆಮಿಸ್ಫಿಯರ್ ಮತ್ತು ಆ, ಇನ್ನೊಂದು ವೆಸ್ಟರ್ನ್ ಹೆಮಿಸ್ಫಿಯರ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ
ಆ ಈ G M T green Greenwich mean time ಇಂದ ನೀವು ಆ ಲಂಡನ್ ಇಂದ ಈ ಕಡೆಗೆ ಏನಿದೆ ಅಲ್ಲ ಟುವರ್ಡ್ಸ್ ಈಸ್ಟ್, ಅದನ್ನು ಈಸ್ಟರ್ನ್ ಹೆಮಿಸ್ಫಿಯರ್.
ಹ್ಮ್
ಆ ಎಲ್ಲ ಪ- ಪ್ರದೇಶಗಳಲ್ಲಿ ಇವತ್ತು ಈ ಗ್ರಹಣವನ್ನ ನಾವು ವೀಕ್ಷಿಸಬಹುದು.
ಹ್ಮ್
ಆ, ಇದು ವೆಸ್ಟರ್ನ್ ಹೆಮಿಸ್ಫಿಯರ್ಗೆ ಹಂಗಿಲ್ಲ. ಯಾಕಂದ್ರೆ ಈ ಉ- ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ಅಮೆರಿಕ ಆಗಿರ್ಬೋದು, ಆಮೇಲೆ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ದಕ್ಷಿಣ ಅಮೆರಿಕ ಆಗಿರ್ಬೋದು, ಲ್ಯಾಟಿನ್ ಅಮೆರಿಕಗಳಾಗಿರ್ಬೋದು, ಮತ್ತು ಇನ್ನು ಕೆಲವೊಂದು ಐಲ್ಯಾಂಡ್ಸ್ ಆಗಿರ್ಬೋದು, ಫಿಜಿ ಐಲ್ಯಾಂಡ್ಸ್ ಅಂತವೆಲ್ಲ, ಅಲ್ಲಿ ಇದೆಲ್ಲ ಗೋಚರ ಆಗಂಗಿಲ್ಲ.
ಓಕೆ ಹ್ಮ್ ಓಕೆ ಹ್ಮ್
ಅದಕ್ಕಾಗಿ ಇದು ಇಲ್ಲಿ ಈಸ್ಟರ್ನ್ ಯುರೋಪಿಯನ್ ಕಂಟ್ರೀಸ್ ಇಂದ ಹಿಡ್ಕೊಂಡು ಈ ಈಸ್ಟರ್ನ್ ಪಾರ್ಟ್ ಆಫ್ ಜಪಾನ್ ಮತ್ತು ಆ, ರ- ಆ, ಚೈನಾ, ಆ, ರಷ್ಯಾ ಇವೆಲ್ಲವುಗಳಲ್ಲಿ ಕೂಡ ನಾವು ಈ ಗ್ರಹಣವನ್ನು ನೋಡ್ಬೋದು.
ಹ್ಮ್ ಹ್ಮ್ ಓಕೆ
ಇಂಡಿಯಾದಲ್ಲಿ ಅಂತೂ ಪರ್ಫೆಕ್ಟ್ ಆಗಿ ಇದು ಕಾಣಿಸ್ತದೆ.
ಹ್ಮ್.
ಮತ್ತೆ ಇಂಡಿಯನ್ ಓಷನ್ ಕೂಡ ಇದರ ಒಳಗೆ.